ಎಸ್ಐಟಿ ತನಿಖೆಯ ವರದಿ ಬರಲಿ, ಅದಕ್ಕೆ ನಾವಾಗಲಿ ಯಾವುದೇ ಹಿಂದೂ ಸಂಘಟನೆಯು ಭಯ ಬೀಳುವುದಿಲ್ಲ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಸರ್ಕಾರದ ಹಣ ಪೋಲ್ ಮಾಡಿ ಜನರಿಗೆ ತೊಂದರೆ ಕೊಟ್ಟಿದ್ದಾರೆ. ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಎಂದು ತಿಳಿಯಬೇಕಿದೆ. ಘಟನೆ ನಡೆದು ಇಪ್ಪತ್ತು ವರ್ಷ ಆಯಿತು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಟಿಪ್ಪು ಗ್ಯಾಂಗ್ನಿಂದ ಷಡ್ಯಂತ್ರ ನಡೆಯುತ್ತಿದೆ ಎಂದು ಅಶೋಕ್ ದೂರಿದ್ದಾರೆ.
ಅವರು ಹೇಳಿದ್ದಾರೆ, ಈಗ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸಪೋರ್ಟ್ ಅಂತ ಹೇಳಿದ್ದಾರೆ.
ಅದಕ್ಕೆ ಪೂರಕವಾಗಿ ಲಕ್ಷ್ಮೀ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿ,
ಇವರೇ ಅವಾಗ ಇದೇ ಅದೇ ಇದರಲ್ಲಿ ಇದ್ರಲ್ಲ ಕ್ಯಾಬಿನೆಟಲ್ಲಿ, ಅವಾಗ ಹೇಳ್ಬೇಕಾಯ್ತು ಇದು ಷಡ್ಯಂತ್ರ ಐತೆ ಅಂತೇಳಿ ಆಗ ಹೇಳಬೇಕಾಯ್ತು, ಇವಾಗಲ್ಲ.
ಸುಧಾಕರ್.
ನಾವು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಿದ್ಮೇಲೆ ನಾವು ಹದಿನೈದು ದಿನದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಚಲೋನು ಕೂಡ ಶುರುವಾಗಿದೆ. ಇವತ್ತೂ ಕೂಡ ನಮ್ಮ ವಿಶ್ವನಾಥ್ ಅವರು ಹೋಗ್ತಾ ಇದ್ದಾರೆ, ನಮ್ಮ ಬಿ ಜೆ ಪಿಯ ತಂಡನೂ ಕೂಡ ಹೋಗ್ತಾ ಇದ್ದಾರೆ. ನಂದು ಚಬ್ಬಿಯಲ್ಲಿ ಒಂದು ಗ್ರಾಮವಾಸ್ತವ್ಯ ಇದೆ, ಗ್ರಾಮವಾಸ್ತವ್ಯ ಇತ್ತು. ಅಲ್ಲೊಂದು ಸ್ಕೂಲ್ಗೆ ನಾನು ಒಂದು ಕೋಟಿ ರೂಪಾಯಿ ಹಣ ಕೊಟ್ಟಿದ್ದೆ. ಅದರ ಒಂದು ನೆನಪನ್ನು ಗೋಸ್ಕರ ಹೋಗ್ತಾ ಇದ್ದೀನಿ. ನಾನು ಅದು ಅಧಿವೇಶನ ಮುಗಿದ ಮೇಲೆ ನಾನು ಕೂಡ ಧರ್ಮಸ್ಥಳ ಚಲೋ ಮಾಡೇ ಮಾಡ್ತೀನಿ. ನಮಗೆ ಈ ಧರ್ಮ ಉಳಿಬೇಕು, ಬೇರೆ ಧರ್ಮದ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಹಿಂದೂಗಳನ್ನು ಒಂಥರ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಬಂದ ಮೇಲಂತೂ ಹಿಂದೂಗಳಿಗೆ ಭಾಳ ಅವಮಾನಗಳನ್ನು ಮಾಡ್ತಾ ಇದ್ದಾರೆ, ಹಿಂದೂ ದೇವಸ್ಥಾನಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಮ್ಮ ಹೋರಾಟ. ನೋಡಿ, ಡಿ ಕೆ ಬಿ ಕೆ ಹರಿಪ್ರಸಾದ್ಗೆ ಏನು ನಾಲಿಗೆಗೆ ಏನು ಎಲುಬಿಲ್ಲ ಅಂತ ಕಾಣಿಸ್ತದೆ. ಇವತ್ತು ಆರ್ ಎಸ್ ಎಸ್ ಇರೋದ್ರಿಂದ ಈ ದೇಶ ಉಳಿದಿದೆ, ಇಲ್ಲ ಅಂದರೆ ಇದನ್ನು ಇನ್ನೊಂದು ಮಿನಿ ಪಾಕಿಸ್ತಾನ ಮಾಡಿಬಿಡೋರು ಇವರು. ಇವರೆಲ್ಲ ನೋಡಿ ಸಾಕ್ಷಿ ಕೇಳ್ತಾರೆ ನಮ್ಮ ದೇಶದ.